Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾ ಇದ್ದೀನಿ. Dr Rajkumar ಮತ್ತು kalpana ನಟಿಸಿರುವಂತಹ ಮೂವಿ ಇದು, ಎರಡು ಕನಸು ಮೂವಿ, ಕನ್ನಡ. ಇಂದು ಎನಗೆ ಗೋವಿಂದ ನಿನ್ನಯ ಪಾದದ ವಿಂದ ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ತುಂಬ ಅದ್ಭುತವಾದಂತಹ ಸಾಂಗು, ತುಂಬ ಚೆನ್ನಾಗಿದೆ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಸುಂದರ ವದನನೇ ನಂದಗೋಪಿಯ ಕಂದ, ಸುಂದರ ವದನನೇ ನಂದಗೋಪಿಯ ಕಂದ, ಮಂದರೋದ್ಧಾರ ಆನಂದ ಇಂದಿರ ರಮಣನ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ನೊಂದೇನಯ್ಯ ಭವಬಂಧನದೊಳು ಸಿಲುಕಿ ಮುಂದೆ ದಾರಿ ಕಾಣದೆ ಕುಂದಿದೆ ಜಗದಳು ಕಂದನೆಂತೆಂದೆನ್ನ ಕುಂದುಗಳ ಎನಿಸದೆ ತಂದೆ ಕಾಯೋ ಕೃಷ್ಣ ಕಂದರ್ಪ ಜನಕನೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ.
ದಾರುಮೆಯಲು ಬಲು ಭಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ ದಾರುಮೆಯಲು ಬಲು ಭಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ ಹಾರು ಕಾಯುವರಿಲ್ಲ ಸಾರಿದೆ ನಿನಗಯ್ಯ ಹಾರು ಕಾಯುವರಿಲ್ಲ ಸಾರಿದೆ ನಿನಗಯ್ಯ ಧೀರ ವೇಣುಗೋಪಾಲ ಪಾರುಗಾಣಿಸೋ ಹರಿಯೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಫ್ರೆಂಡ್ಸ್, ಎರಡು ಕನಸು ಮೂವಿನಲ್ಲಿ kalpana ಅವರು ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಮೂವಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಮೂವಿ ನಿಜವಾಗ್ಲೂ ನಾನು ಈ ಒಂದು ಮೂರ್ನಾಲ್ಕು ಸಲ ನೋಡಿದ್ದೀನಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. kalpana ಅವರ ಆ್ಯಕ್ಟಿಂಗ್ ಅಂತೂ ಅಷ್ಟು ಅದ್ಭುತವಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಆ್ಯಕ್ಟಿಂಗ್ ಕೂಡ ಅಷ್ಟೇ ಅದ್ಭುತವಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಎರಡು ಕನಸು ಮೂವಿನಲ್ಲಿ ಪ್ರತಿಯೊಬ್ಬ ಫ್ಯಾಮಿಲಿನೂ ನೋಡಬೇಕಾದಂತಹ ಮೂವಿ ಫ್ರೆಂಡ್ಸ್ ಇದು. ಫ್ಯಾಮಿಲಿನಲ್ಲಿ ಯಾವ ಥರ ನಡ್ಕೋಬೇಕು ಅನ್ನೋದು ತುಂಬ ಅರ್ಥ ಆಗುತ್ತೆ, ಅಷ್ಟು ಅರ್ಥಪೂರ್ವಕವಾಗಿದೆ ಈ ಎರಡು ಕನಸು ಮೂವಿ. ತುಂಬಾ ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಕೂಡ ಈ ಸಾಂಗಿಗೆ ಅರ್ಥ ಸಿಗಬೇಕಂತಂದರೆ ನೀವು ಆ ಮೂವಿ ನೋಡಲೇಬೇಕಾದ್ದು ಫ್ರೆಂಡ್ಸ್. ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋ ಫ್ರೆಂಡ್ಸ್. ಪ್ರತಿಯೊಬ್ಬರು ನೋಡಬೇಕು, ಈ ಸಂತೋಷ ಪಡಬೇಕು. ಈ ಸಾಂಗನ್ನು ಕೇಳಿ ಎಲ್ಲರೂ ಸಂತೋಷ ಪಡ್ತೀರಾ ಅಂತ ನಿಜವಾಗ್ಲೂ ನಾನು ಅಂದ್ಕೊಳ್ತೀನಿ. ತುಂಬ ತುಂಬಾ ತುಂಬಾ ಚೆನ್ನಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಮತ್ತು kalpana ಅವ್ರಿಗೂ ಕೂಡ ನಮ್ಮ ಎಲ್ಲರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಅವರಿಬ್ಬರಿಗೂ ಕೂಡ ಎಲ್ಲೇ ಇರಲಿ, ಭಗವಂತನ ಹತ್ರ ಇದ್ದರೂ ಕೂಡ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತೀನಿ. ಮತ್ತು ನೋಡದೇ ಇರುವಂಥವರು ಕೂಡ ನನ್ನ ಅಭಿನಂದನೆಗಳ ಅಭಿನಂದನೆಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ನೋಡದೇ ಇರುವಂಥವ್ರು ಕೂಡ ನಮ್ಮ ಚಾನಲನ್ನು ನೋಡಲೇ ನೋಡ್ತಾರೆ ಅಂತ ಆಸೆ ನನಗಿದೆ. ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಫ್ರೆಂಡ್ಸ್. Thank you.